ಕೊಲೆ ಕೇಸ್ ಆರೋಪಿಗಳಾಗಿರುವ ಪವಿತ್ರ ಗೌಡ ಹಾಗೂ ಅನುಕುಮಾರ್ ಜಾಮೀನು ಅರ್ಜಿಯನ್ನ ಮುಂದೂಡಲಾಯಿತು. ಬೆಂಗಳೂರಿನ ಸಿಸಿಎಚ್ ಐವತ್ತೇಳನೇ ಕೋರ್ಟ್ ಮಧ್ಯಾಹ್ನಕ್ಕೆ ಅರ್ಜಿಯನ್ನ ಮುಂದೂಡಿದೆ. ಜಾಮೀನಿಗೆ ಪ್ರಾಸಿಕ್ಯೂಷನ್ ಆಕ್ಷೇಪಣೆ ಸಲ್ಲಿಸಲಿದೆ. ರಾಜ್ಯಪಾಲರ ವಿರುದ್ಧ ವಿವಾದಾತ್ಮಕ ಹೇಳಿಕೆ ನೀಡಿರುವ ಪರಿಷತ್ ಸದಸ್ಯ ಐವಾನ್ ಡಿಸೋಜಾ ಮನೆಗೆ ಕಿಡಿಗೇಡಿಗಳು ಕಲ್ಲು ತೂರಾಟ ನಡೆಸಿದ್ದಾರೆ. ಮಂಗಳೂರಿನ ವೆಲೆನ್ಸಿಯಾದ ನಿವಾಸಕ್ಕೆ ಬೈಕ್ನಲ್ಲಿ ಬಂದ ಇಬ್ಬರು ಕಲ್ಲು ತೂರಾಟ ನಡೆಸಿದ್ದಾರೆ. ಕಲ್ಲು ತೂರಾಡಿ ಘೋಷಣೆಗಳನ್ನು ಕೂಗಿ ಪರಾರಿಯಾಗಿದ್ದಾರೆ. ಈ ಹಿನ್ನೆಲೆ ಅವರ ನಿವಾಸಕ್ಕೆ ಹೆಚ್ಚಿನ ಭದ್ರತೆ ಒದಗಿಸಲಾಗಿದೆ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿ ಹೋರಾಟ ಮುಂದುವರೆದಿದೆ. ರಾಜ್ಯದ ವಿವಿಧೆಡೆ ಬಿಜೆಪಿ ನಾಯಕರು ಸಿಎಂ ಸಿದ್ದರಾಮಯ್ಯ ವಿರುದ್ಧ ಪ್ರತಿಭಟನೆ ನಡೆಸಿದರು. ಮೂಡಾ ಹಗರಣ ಮುಂದಿಟ್ಟುಕೊಂಡು ಸಿಎಂ ವಿರುದ್ಧ ಬಿಜೆಪಿ ಬೀದಿಗಿಳಿದಿದೆ. ಮಡಿಕೇರಿಯಲ್ಲಿ ಜಿಲ್ಲಾ ಬಿಜೆಪಿ ನಾಯಕರು ಪ್ರತಿಭಟನೆ ನಡೆಸಿದರು. ಸಿಎಂ ಸಿದ್ದರಾಮಯ್ಯ ಕೂಡಲೇ ರಾಜೀನಾಮೆ ಕೊಡಬೇಕು ಅಂತ ಆಗ್ರಹಿಸಿದ್ದಾರೆ. ಜನರಲ್ ತಿಮ್ಮಯ್ಯ ಸರ್ಕಲ್ನಲ್ಲಿ ಪ್ರತಿಭಟನೆ ನಡೆಸಿ ಬಳಿಕ ಜಿಲ್ಲಾಧಿಕಾರಿ ಕಚೇರಿಯ ತನಕ ಮೆರವಣಿಗೆ ಮಾಡಿದ್ರು. ಎಂಎಲ್ಸಿ ಸುಜಾ ಕುಶಾಲಪ್ಪ, ಮಾಜಿ ಶಾಸಕ ಅಪ್ಪಚ್ಚು ರಂಜನ್ ಸೇರಿದಂತೆ ಹಲವು ಪ್ರಮುಖರು ಭಾಗಿಯಾಗಿದ್ದರು.
ಧಿಕ್ಕಾರಪ್ಪ ಧಿಕ್ಕಾರ, ಧಿಕ್ಕಾರಪ್ಪ ಧಿಕ್ಕಾರ, ಮೂಡಾಗರಣದ ರೂವಾರಿ ಸಿದ್ದರಾಮಯ್ಯನಿಗೆ ಧಿಕ್ಕಾರ ಧಿಕ್ಕಾರ.
ಇನ್ನು ಇತ್ತ ಮಂಗಳೂರಿನಲ್ಲೂ ಕೂಡ ಸರ್ಕಾರದ ವಿರುದ್ಧ ಬಿಜೆಪಿ ನಾಯಕರು ಪ್ರತಿಭಟನೆ ನಡೆಸಿದರು. ರಾಜ್ಯಪಾಲರ ವಿರುದ್ಧ ವಿವಾದಾತ್ಮಕ ಹೇಳಿಕೆ ನೀಡುತ್ತಿರುವ ಕಾಂಗ್ರೆಸ್ಸಿಗರ ವಿರುದ್ಧ ಮುಖಂಡರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮೂಡಾ ಹಗರಣದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ರಾಜೀನಾಮೆಗೆ ಒತ್ತಾಯ ಮಾಡಿ ಪ್ರತಿಭಟನೆ ನಡೆಸಲಾಯಿತು. ನಗರದ ಮಿನಿ ವಿಧಾನದ ಸೌಧದ ಎದುರು ಪ್ರತಿಭಟನೆ ನಡೆಸಿದರು. ತಮಿಳುನಾಡು ರಾಜಕೀಯದಲ್ಲಿ ಸೂಪರ್ ಸ್ಟಾರ್ ಇಳೆಯ ದಳಪತಿ ವಿಜಯ್ ಹಾಗೂ ಹೊಸ ಸಂಚಲನವನ್ನ ಮೂಡಿಸಿದ್ದಾರೆ. ವಿಜಯ್ ತಮ್ಮ ಪಕ್ಷದ ಧ್ವಜ ಹಾಗೂ ಚಿಹ್ನೆಯನ್ನ ಅನಾವರಣಗೊಳಿಸಿದ್ದಾರೆ. ತಮಿಳಿಗ ವೆಟ್ರಿ ಕಳಂ ಕಳಗಂ ಎಂಬ ರಾಜಕೀಯ ಪಕ್ಷವನ್ನ ಫೆಬ್ರವರಿಯಲ್ಲಿ ಪ್ರಾರಂಭ ಮಾಡಿದ್ರು. ಇದೀಗ ಪಕ್ಷದ ಧ್ವಜ ಹಾಗೂ ಚಿಹ್ನೆ ಬಿಡುಗಡೆ ಮಾಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ನಡೆಯಲಿರುವ ತಮಿಳುನಾಡು ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಬಹುದು ಅಂತ ಬೆಂಗಳೂರಿಗರಿಗೆ D C M D K Shivakumar big shock ನೀಡಿದ್ದಾರೆ. ನೀರಿನ ದರ ಏರಿಕೆ ಮಾಡೋದು ಖಚಿತ ಅಂತ ಹೇಳಿದ್ದಾರೆ. ಯಾರೇ ಬೈದ್ರೂ ನಾನು ಕೇರ್ ಮಾಡಲ್ಲ, ನೀರಿನ ಬೆಲೆ ಏರಿಕೆ ಮಾಡೇ ಮಾಡ್ತೀನಿ. ನಾಗರಿಕರಿಗೆ ಎಷ್ಟು ಮಾಡಿದ್ರೂ ಕೂಡ ಉಪಕಾರ ಸ್ಮರಣೆ ಇಲ್ಲ. ಬೈತಾರೆ, ಕಮೆಂಟ್ ಮಾಡ್ತಾರೆ, ವಾಟ್ಸಪ್ನಲ್ಲಿ ಹಾಕ್ತಾರೆ, ದುಡ್ಡು ಕಟ್ಟೋರು ಕಟ್ತಾರೆ, ಕೆಲವರು ಕಟ್ಟಲ್ಲ. ನಾನು ನೀರಿನ ಬಿಲ್ ಹೆಚ್ಚಳ ಮಾಡೇ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಸರ್.
ಸ್ಮರಣೆ. ನಾಗರಿಕರು ಬಿಡಿ, ಅವ್ರು ಎಷ್ಟು ಮಾತ್ರ ಬರೀ ಉಪಯೋಗಿಸ್ಕೊಳ್ಳೋದಷ್ಟೇ, ಅವ್ರೇನು ಉಪಕಾರ ಉಪಕಾರ ಸ್ಮರಣೆ ಇಟ್ಕೊಳ್ಳೋದಿಲ್ಲ ಅವರೆಲ್ಲ. ನಾಗರಿಕರು ಬಿಡಿ, ಅವ್ರು ಎಷ್ಟು ಮಾತ್ರ ಬರೀ ಉಪಯೋಗಿಸ್ಕೊಳ್ಳೋದಷ್ಟೇ, ಅವ್ರೇನು ಉಪಕಾರ ಉಪಕಾರ ಸ್ಮರಣೆ ಇಟ್ಕೊಳ್ಳೋದಿಲ್ಲ ಅವರೆಲ್ಲ. ನೀರ್ ಬತ್ತಾ ಬತ್ತು, ಇಲ್ಲ ಇಲ್ವಾ, ಇಲ್ಲ ಅಂದ್ರೆ ಬೈತಾರೆ, ಉಗಿತಾರೆ, ಫೋನ್ ಮಾಡ್ತಾರೆ, ಎಲ್ಲ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕ್ಬಿಡ್ತಾರೆ. ಎಷ್ಟು ಕಷ್ಟ ಇದೆ ಅನ್ನೋದು ಅವ್ರಿಗೆಲ್ಲ ಅರಿವಿಲ್ಲ. ಬಿಲ್ ಕಟ್ಟೋರು ಕಟ್ತಾರೆ, ಕಟ್ತೇದವ್ರು ಇರ್ತಾರೆ. ನೋಡೋಣ, ನನಗೆ ಮೀಡಿಯಾವರಾರು ಬೈಲಿ, ಯಾರು ಬೈಲಿ, ವಿರೋಧ ಪಾರ್ಟಿಯವ್ರು ಬೈಲಿ, ನಾನಂತೂ ನೀರ್ ಬೆಲೆ ಏರ್ಸೋನೆ. ನಾಗರಿಕರು ಬಿಡಿ.
ತಲುಪಿದೆ. ಮಳೆಯಿಂದ ಶಾಲೆಯ ಮುಂದಿನ ಚರಂಡಿ ಬ್ಲಾಕ್ ಆಗಿ ಮಕ್ಕಳು ಶಾಲೆಯನ್ನ ಪ್ರವೇಶ ಮಾಡದಂತೆ ಆಗಿದೆ. ಹೀಗಾಗಿ ಮಕ್ಕಳಿಗೆ ಮಾರುಕಟ್ಟೆಯ ಅಂಗಡಿಯ ಮುಂದೆ ಸರ್ಕಾರಿ ಪಾಠ ಮಾಡಲಾಗ್ತಾ ಇದೆ.
ಪ್ರತಿ ಸಾರಿ ಮಳೆ ಬಂದಾಗ ಅದು ಏನು ಪ್ರಾಬ್ಲಮ್ ಆಗುತ್ತಂದ್ರೆ, ಅಲ್ಲಿ ಗಟಾರ ಇಕ್ಕಟ್ಟಾಗಿರೋದ್ರಿಂದ ಮೇಲ್ಭಾಗದಲ್ಲಿ ಈ ಛಾವಣಿ ರೂಪದಲ್ಲಿ ಇರೋದ್ರಿಂದ ಅದು ಬ್ಲಾಕೇಜ್ ಆಗಿ ಮಳೆ ಭಾಳ ಬಂದಾಗ ಮೇಲ್ಗಡೆಯಿಂದ ನೀರು ಬರ್ತಾ ಇರೋದ್ರಿಂದ ಅದು ಬ್ಲಾಕೇಜ್ ಆಗಿ ನೀರು ಒಳಗಡೆ ಹೋಗುವಂಥದ್ದು, ಇದರಿಂದ ಮಕ್ಕಳಿಗೆ ಹೋಗ್ಲಿಕ್ಕೆ ಬರಲಿಕ್ಕೆ ತೊಂದರೆ ಆಗ್ತಾಯಿತ್ತು. ಕಳೆದ ಎಂಟು ದಿನಗಳಿಂದ ಬಂದಾಗ ಹಳೆಯ ವಿದ್ಯಾರ್ಥಿಗಳೆಲ್ಲ ಕೂಡಿದ್ರು, ಕಮಿಟಿಯರು ಸೇರಿದ್ರು. ಅವತ್ತು ಕೂಡ ಪ್ರಸ್ತಾಪ ಮಾಡಿ ಇದ್ರ ಬಗ್ಗೆ ಏನಾದರೂ ಪರಿಹಾರ ಮಾಡಬೇಕಂತೇಳಿ ಚರ್ಚೆ ಆಯಿತು. ಇದು ಬ್ಲಾಕೇಜ್ ಆದಾಗ ನಗರಸಭೆಯವರು ಸ್ವಚ್ಛ ಮಾಡಿಕೊಡ್ತಾರೆ, ಬಟ್ ಇದಕ್ಕೆ ಶಾಶ್ವತ ಪರಿಹಾರ.
ಕಲಬುರಗಿ ಕಾಫಿ ನಾಡು ಚಿಕ್ಕಮಗಳೂರಿನಲ್ಲಿ ಮಳೆರಾಯನ ಅವಾಂತರ ಮುಂದುವರೆದಿದೆ. ಚಾರ್ಮಾಡಿ ಘಾಟ್ನ ಎಂಟು ಮತ್ತು ಒಂಬತ್ತನೇ ತಿರುವಿನಲ್ಲಿ ಬಂಡೆಗಳು ನೆಲಕ್ಕುರುಳಿದೆ. ಜೊತೆಗೆ ಅಲ್ಲಲ್ಲಿ ಸಣ್ಣ ಮಟ್ಟದ ಧರೆ ಕುಸಿತಗೊಂಡಿದೆ. ಸ್ಥಳಕ್ಕೆ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು.
ಇದು ಚಾರ್ಮಾಡಿ.
ಕೋಟೆನಾಡು ಚಿತ್ರದುರ್ಗದಲ್ಲಿ ಧಾರಾಕಾರ ಮಳೆಗೆ ಮನಮೈನಹಟ್ಟಿ ಕೆರೆ ಕೋಡಿ ಬಿದ್ದು ಅವಾಂತರ ಸೃಷ್ಟಿಯಾಗಿದೆ. ಕೆರೆ ಕೋಡಿ ಬಿದ್ದ ಹಿನ್ನೆಲೆ ಮನೆಗಳಿಗೆ ನೀರು ನುಗ್ಗಿ ಗೃಹೋಪಯೋಗಿ ವಸ್ತುಗಳು ನೀರು ಪಾಲಾಗಿದೆ. ಮಂಡ್ಯದಲ್ಲಿ ಮಳೆಯ ಆರ್ಭಟ ಮುಂದುವರೆದಿದೆ. ಕೆಆರ್ಪೇಟೆ ತಾಲೂಕಿನ ಹಲವೆಡೆ ಸುರಿದ ಧಾರಾಕಾರ ಮಳೆಗೆ ಭಾರಿ ಅವಾಂತರಗಳೇ ಸೃಷ್ಟಿಯಾಗಿದೆ. ಮಳೆಗೆ ಅಗ್ರಹಾರ ಬಾಚಹಳ್ಳಿ ಕೆರೆಕೋಡಿ ಬಿದ್ದು ನಾಲೆ ಪಕ್ಕದ ಜಮೀನಿಗೆ ನೀರು ನುಗ್ಗಿದೆ. ಜಮೀನಿನಲ್ಲಿದ್ದ ಭತ್ತದ ಪೈರು ನೀರು ಪಾಲಾಗಿದೆ.
ಇಪ್ಪತ್ತು ಎಕರೆ ಎಲ್ಲ ಹೊಂಟೋಗ ಹೋಯ್ತ ಪೈರು.
ಹಳ್ಳದ ಪಕ್ಕದಲ್ಲಿ ಒತ್ತುವರಿ ಮಾಡಬಾರ್ದಾಗಿತ್ತು.
ಬೆಂಗಳೂರು ರಸ್ತೆ ಗುಂಡಿಗಳ ರಾಜಧಾನಿಯಾಗಿದೆ ಎನ್ನುವ ಮಾತುಗಳು ಕೇಳಿ ಬರ್ತಾ ಇದೆ. ಇದಕ್ಕೆ ತಾಜಾ ಉದಾಹರಣೆ ಎಂಬಂತೆ ಶಿವಾಜಿನಗರದ ಪ್ರಮುಖ ರಸ್ತೆಯಲ್ಲಿ ಬೃಹತ್ ಗಾತ್ರದ ಗುಂಡಿಗಳು ನಿರ್ಮಾಣಗೊಂಡಿದೆ. ರಸ್ತೆ ಗುಂಡಿ ಅವಾಯ್ಡ್ ಮಾಡೋದಕ್ಕೆ ಬಿಎಂಟಿಸಿ ಬಸ್ ಹರಸಾಹಸ ಪಡುವಂತಾಗಿದೆ. ರಸ್ತೆ ಗುಂಡಿ ಕಾರಣ ನಿತ್ಯ ವಾಹನ ಸವಾರರು ನರಕ ಯಾತನೆ ಅನುಭವಿಸುವಂತಾಗಿದೆ.
ಜೋರಾಗಿ ಮಳೆ ಬರ್ತಿರುವಂತಹ ಮಳೆಗಾಲದ ಹಿನ್ನೆಲೆಯಲ್ಲಿ ಜೋರಾಗಿ ಮಳೆ ಬರ್ತಿರುವಂತಹ ಹಿನ್ನೆಲೆಯಲ್ಲಿ ನಗರದ ಸಾಕಷ್ಟು ರಸ್ತೆಗಳು ರಸ್ತೆ ಗುಂಡಿಯಿಂದ ತುಂಬಿ ಹೋಗಿದೆ. ರಿಯಾಲಿಟಿ ಚೆಕ್ ಭಾಗವಾಗಿ ನಾನಾ ಭಾಗಗಳಲ್ಲಿ republic Kannada ರಿಯಾಲಿಟಿ ಚೆಕ್ ಅನ್ನ ಕೈಗೊಂಡಿದೆ. ನಾನೀಗ ಇರುವಂತದ್ದು ಶಿವಾಜಿನಗರದ ಪ್ರಮುಖವಾದಂತಹ ಒಂದು ರಸ್ತೆ. ಯಾವ ರೀತಿಯಾಗಿ ದೊಡ್ಡ ಕಂದಕದ ರೀತಿಯಲ್ಲಿ ರಸ್ತೆ ಗುಂಡಿ ಬಿದ್ದಿದೆ ಅಂತ ನೀವು ನೋಡ್
ಇನ್ನು ಸ್ಮಾರ್ಟ್ ಸಿಟಿಯಲ್ಲಿ ಸ್ಲ್ಯಾಬ್ ಗುಂಡಿ ನಿರ್ಮಾಣಗೊಂಡಿದೆ. ದಿನನಿತ್ಯ ಸಾವಿರಾರು ಜನ ಓಡಾಡುವ ಅವಿನ್ಯೂ ರಸ್ತೆಯಲ್ಲಿ ಡ್ರೈನೇಜ್ ಸ್ಲ್ಯಾಬ್ ಬಾಯ್ಬಿಟ್ಟಿದೆ. ಸ್ಮಾರ್ಟ್ ಸಿಟಿ ಯೋಜನೆಯಡಿ ತಿಂಗಳುಗಳ ಹಿಂದೆ ಕೈಗೊಂಡ ಕಾಮಗಾರಿ ಟುಸಾಗಿದೆ. ಡೇಂಜರ್ ಅಂತ ಸ್ಥಳೀಯರಿಂದಲೇ ಡಬ್ಬ ಇಟ್ಟು ಸೂಚನೆ ನೀಡಲಾಗಿದೆ.
ಆ, ಪ್ರಮುಖವಾದಂತಹ ರಸ್ತೆಯಲ್ಲಿ ನಾನಿದ್ದೀನಿ. ಒಂದು ಉದಾಹರಣೆನ ತೋರಿಸ್ತೀನಿ. ನಿಜಕ್ಕೂ ಕೂಡ ಇದು ಬ್ರ್ಯಾಂಡ್ ಬೆಂಗಳೂರ ಅಥವಾ ಯಾವುದು ಅಂತ ಪ್ರಶ್ನೆ ಮೂಡುತ್ತೆ. ಅವೆನ್ಯೂ ರಸ್ತೆ ನಿತ್ಯ ಸಾವಿರಾರು ಜನ ಓಡಾಡುವಂತಹ ಆ, ಒಂದ್ ಮೋಸ್ಟ್ ಹ್ಯಾಪ್ನಿಂಗ್ ಪ್ಲೇಸ್. ಇಲ್ಲಿ ನೋಡ್ಬೋದು, ಡೇಂಜರ್ ಅಂತ ಹೇಳಿ ಒಂದು ಚಿಕ್ಕ ಬೋರ್ಡ್ ನ ಇಟ್ಟಿದ್ದಾರೆ. ಅದ್ರ ಕೆಳಗಡೆ ಏನು ಡ್ರೈನೇಜ್ ಸ್ಲ್ಯಾಬ್ ಇದೆ, ಅದು ಕಂಪ್ಲೀಟ್ ಆಗಿ ಹೊಡೆದು ಬಂದಿರುವಂತದ್ದು.
ರಾಜಧಾನಿ ಬೆಂಗಳೂರಿನಲ್ಲಿ ವೈರಲ್ ಇಂಜೆಕ್ಷನ್ ಆತಂಕ ಹೆಚ್ಚಾಗ್ಬಿಟ್ಟಿದೆ, ಇನ್ಫೆಕ್ಷನ್ ಆತಂಕ ಹೆಚ್ಚಾಗ್ಬಿಟ್ಟಿದೆ. ಈ ಹಿನ್ನೆಲೆ ನಗರದಲ್ಲಿ ದಾಖಲೆ ಪ್ರಮಾಣದ ಟೆಸ್ಟಿಂಗ್ ನಡೆಸಲಾಗ್ತಾ ಇದೆ ಅಂತ ವೈದ್ಯರು ತಿಳಿಸಿದ್ದಾರೆ. ಝೀಕಾ ವೈರಸ್ ಭೀತಿ ಬೆನ್ನಲ್ಲೇ ಟೆಸ್ಟಿಂಗ್ ಪ್ರಮಾಣ ಹೆಚ್ಚಳ ಮಾಡಲಾಗಿದೆ. ಕಳೆದೊಂದೇ ತಿಂಗಳಲ್ಲಿ ಕೇವಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಲಕ್ಷಾಂತರ ರೋಗಿಗಳಿಗೆ ವಿವಿಧ ಬಗೆಯ ಟೆಸ್ಟಿಂಗ್ ನಡೆಸಲಾಗಿದೆ. ಹೀಗಾಗಿ ಮಳೆಗಾಲ ಮುಗಿಯೋ ತನಕ ಕೊಂಚ ಸ್ವಚ್ಛತೆಗೆ ಆದ್ಯತೆ ನೀಡುವಂತೆ ವೈದ್ಯರು ಹೇಳಿದ್ದಾರೆ.
ಸೊ ಇದರಲ್ಲಿ ಒಂದು ಹತ್ತು ಪರ್ಸೆಂಟ್ ಜಾಸ್ತಿ ಆಗಿರ್ಬೋದು, ಟೆನ್ ಪರ್ಸೆಂಟ್ ಜಾಸ್ತಿ ಆಗಿರ್ಬೋದು. ನಮ್ಮಲ್ಲಿ ರೆಗ್ಯುಲರಾಗಿ ನಾವು ಲಾಸ್ಟ್ ಇಯರಿಂದಲೂ ನೋಡ್ತಾ ಬರ್ತಾ ಇದ್ದೀವಿ. So patients, number of patients, so viral fever ಇರಲಿ ಇಲ್ಲದೆ ಹೋಗಲಿ, ಪೇಷಂಟ್ಸು ಇನ್ಕ್ರೀಸ್ ಆಗ್ತಾನೆ ಹೋಗ್ತಾ ಇದ್ದಾರೆ. ಸೊ ಈಗ ಜಾಸ್ತಿ ಆಗಿದೆ, ಟೆಸ್ಟಿಂಗು ಜಾಸ್ತಿ ಆಗಿದೆ. So testing.
ಧಾರವಾಡದಲ್ಲಿ ಕೋತಿಗಳ ಹಾವಳಿ ಹೆಚ್ಚಾಗಿದೆ. ಮಳೆ ಕಡಿಮೆ ಆಗ್ತಾ ಇದ್ದಂತೆ ನಗರಕ್ಕೆ ಕೋತಿಗಳ ಹಿಂಡು ಲಗ್ಗೆ ಇಟ್ಟಿದೆ. ಮನೆಯ ಮುಂದಿನ ವಸ್ತುಗಳನ್ನ ಹಾಳು ಮಾಡಿದೆ. ಕಾರಿನ ಮೇಲೆ ಹತ್ತಿ ಜಿಗಿದಾಡಿ ಹಾನಿಗೊಳಿಸಿದೆ. ಓಪನ್ ಇರೋ ಕಿಟಕಿಗಳ ಮೂಲಕ ಒಳಗಿರೋ ವಸ್ತುಗಳನ್ನ ಧ್ವಂಸ ಮಾಡಿದೆ. ಜೊತೆಗೆ ಮನೆಗೆ ಹೊರಗಡೆ ಒಣಗೋದಕ್ಕೆ ಹಾಕಿರುವ ಬಟ್ಟೆಗಳನ್ನ ಹರಿದು ಆಟವಾಡ್ತಾ ಇದೆ. ಅರಣ್ಯ ಇಲಾಖೆಗೆ ಮಾಹಿತಿ ನೀಡಿದ್ರೂ ಕ್ರಮ ಕೈಗೊಂಡಿಲ್ಲ ಅನ್ನೋ ಕಾರಣಕ್ಕೆ ಸಿಬ್ಬಂದಿ ವಿರುದ್ಧ ಜನ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ವಿಜಯನಗರದ ಹರಪನಹಳ್ಳಿ ತಾಲೂಕಿನಲ್ಲಿ ಕಳ್ಳರು ಕೈಚಳಕ ತೋರಿದ್ದಾರೆ. ಹರಪನಹಳ್ಳಿ ತಾಲೂಕಿನ ಕೆಎಚ್ಬಿ ಬಡಾವಣೆಯಲ್ಲಿ ಮೂರು ಮನೆಗಳ ಬೀಗ ಮುರಿದು ಕಳ್ಳತನ ಮಾಡಿದ್ದಾರೆ. ಹದಿನಾ ಹದಿನಾಲ್ಕು ಲಕ್ಷ ಮೌಲ್ಯದ ಇಪ್ಪತ್ತು ತೊಲೆ ಬಂಗಾರ, ಹದಿನೈದು ತೊಲ ಬೆಳ್ಳಿ ಆಭರಣ, ಎಂಟು ಸಾವಿರ ನಗದು ಕಳ್ಳತನ ಮಾಡಿದ್ದಾರೆ. ಕೊಪ್ಪಳ ಕಾರಟಗಿ ತಾಲೂಕಿನ ಶ್ರೀ ದ್ಯಾವಮ್ಮ ದೇವಿ ದೇವಸ್ಥಾನದಲ್ಲಿ ಗೂಳಿಯೊಂದು ಅಚ್ಚರಿ ಎಂಬಂತೆ ನಡೆದುಕೊಳ್ತಾ ಇದೆ. ಈ ಗೂಳಿ ನಾಲ್ಕು ದಿನದಿಂದ ಗ್ರಾಮ ದೇವಿಗೆ ಪ್ರದಕ್ಷಿಣೆ ಹಾಕ್ತಾ ಇದೆ. ನಾಲ್ಕನೇ ದಿನಕ್ಕೆ ಮೂವತ್ತೈದು ಸುತ್ತು ಹಾಕಿದೆ.
ರಾಯರ ಮುನ್ನೂರ ಐವತ್ಮೂರನೇ ಆರಾಧನಾ ಮಹೋತ್ಸವದ ಸಂಭ್ರಮ ಮನೆ ಮಾಡಿದೆ. ಬೆಳಗ್ಗೆಯಿಂದಲೇ ಶ್ರೀ ಮಠದಲ್ಲಿ ವಿಶೇಷ ಪೂಜೆ ಪುನಸ್ಕಾರಗಳು ಆರಂಭಗೊಂಡಿದೆ. ನಿರ್ಮಾಲೆ ನಿರ್ಮಲ ವಿಸರ್ಜನೆ, ಸುಪ್ರಭಾತ ಉತ್ಸವ, ರಾಯರ ಪಾದಪೂಜೆ ನಡೆಯಿತು. ರಾಯರ ಮೂಲ ಬೃಂದಾವನಕ್ಕೆ ಪಂಚಾಮೃತ ಅಭಿಷೇಕವನ್ನು ಕೂಡ ನೆರವೇರಿಸಲಾಗಿದೆ. ಟಾಲಿವುಡ್ನ ಮೆಗಾಸ್ಟಾರ್ ಚಿರಂಜೀವಿ ಅರವತ್ತೊಂಬತ್ತನೇ ವಸಂತಕ್ಕೆ ಕಾಲಿಟ್ಟಿದ್ದಾರೆ. ಹುಟ್ಟುಹಬ್ಬದ ಪ್ರಯುಕ್ತ ಚಿರಂಜೀವಿ ತಿರುಪತಿ ತಿಮ್ಮಪ್ಪನಿಗೆ ವಿಶೇಷ ಪೂಜೆ ಸಲ್ಲಿಸಿದ್ರು. ಕುಟುಂಬ ಸದಸ್ಯರೊಂದಿಗೆ ಬಾಲಾಜಿಯ ಸನ್ನಿಧಾನಕ್ಕೆ ಆಗಮಿಸಿ ತಿಮ್ಮಪ್ಪನಲ್ಲಿ ಪ್ರಾರ್ಥನೆ ಕೂಡ ಮಾಡಿದ್ದಾರೆ. ಇನ್ನು ಅತ್ತ ತನ್ನ ನೆಚ್ಚಿನ ನಟ ಜನ್ಮದಿನ ಆಚರಣೆ ಮಾಡಿಕೊಂಡಿರುವ ಹಿನ್ನೆಲೆ ಅಭಿಮಾನಿಗಳಲ್ಲೂ ಕೂಡ ಸಂಭ್ರಮ ಮನೆ ಮಾಡಿದೆ.